ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಚೌಡಯ್ಯ ನಗರದಲ್ಲಿ ಮಂಗಳವಾರ ಮನೆ ಕಳ್ಳತನ ಮಾಡಿದ್ದ ಖದೀಮರನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಂದರೆ ಬುಧವಾರ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಸುಮಿತ ದನ್ಯಾಳ ಎಂಬುವನೇ ಬಂಧಿತ ಆರೋಪಿಯಾಗಿದ್ದಾನೆ. ಜಮಖಂಡಿ ಶಹರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದ Anil Kumbar, B M Kumbar, P S I Mehboob Kerur, Shankar Asangi ನೇತೃತ್ವದ ತಂಡದಿಂದ ಕಾರ್ಯಾಚರಣೆ ಮಾಡಿ ಕಳ್ಳತನ ಮಾಡಿದ್ದ ಮನೆಯಲ್ಲಿ ಹಣವನ್ನು ಪೊಲೀಸರು ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಆರೋಪಿಯನ್ನು ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ವರದಿ ಶರಣಬಸಪ್ಪ ಎಸ್ ಜಮಖಂಡಿ, ಜಮಖಂಡಿ.
ಎಲ್ಲರೂ ಕಾಣ್ತಾರಿಲ್ಲ? ಎಲ್ಲರೂ ಕಾಣ್ತಾರಿಲ್ಲ?